ರಾಜ್ಯದ ನಕ್ಸಲ್ ನಾಯಕ ವಿಕ್ರಂ ಗೌಡ ಎನ್ಕೌಂಟರ್ ಪ್ರಕರಣವನ್ನ ನಕಲಿ ಎನ್ಕೌಂಟರ್, ಇದೊಂದು ಪೂರ್ವ ನಿಯೋಜಿತ ಹತ್ಯೆ ಎಂದು ಎಡಪಂಥೀಯ ಸಂಘಟನೆಗಳು, ನಕ್ಸಲ್ ಹಿತೈಷಿಗಳು ಆರೋಪಿಸಿದೆ. ಈ ಆರೋಪಕ್ಕೆ ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ತಿರುಗೇಟು ಕೊಟ್ಟಿದ್ದಾರೆ. ಉಡುಪಿಯಲ್ಲಿ ಮಾತನಾಡಿದ ಅವರು, ಕಾಡಿನ ಒಳಗೆ ಬಂದೂಕು ಇಟ್ಟುಕೊಂಡು ಕೆಲಸ ಮಾಡುವವರು ನಕ್ಸಲರು, ಪ್ರತ್ಯಕ್ಷ ಪರೋಕ್ಷ ಸಹಕಾರ ಕೊಡುವವರು ನಗರ ನಕ್ಸಲರು. ಅವರು ಇದು ನಕಲಿ ಎನ್ಕೌಂಟರ್, ತಪ್ಪು ಎನ್ನಬಹುದು, ಪರವಾಗಿಲ್ಲ, ಎಎನ್ಎಫ್ ಕಾರ್ಯವನ್ನ ನಾವು ಅಭಿನಂದಿಸುತ್ತೇವೆ ಎಂದರು.
ನೋಡಿ, ನಾನು ಈ ಹಿಂದೆನೂ ಕೂಡ ಹೇಳಿದ್ದೇನೆ, ಕಾಡಿನ ಒಳಗೆ ಬಂದೂಕನ್ನು ಇಟ್ಟುಕೊಂಡು ಕೆಲಸ ಮಾಡ್ತಾ ಇರುವಂಥ ನಕ್ಸಲರು ಒಂದು ಕಡೆ, ಇವರನ್ನು ಬೆಂಬಲಿಸಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇವರಿಗೆ ಸಹಕಾರವನ್ನು ಕೊಡ್ತಾ ಇರುವಂಥ ನಗರ ನಗರ ನಕ್ಸಲರು ಇನ್ನೊಂದು ಕಡೆ. ಇವತ್ತು ನಗರ ನಕ್ಸಲರು ಇದನ್ನು ಸರಿಯಲ್ಲ, ಇದು ತಪ್ಪು ಅನ್ನುವಂಥ ವಾದಗಳನ್ನ ಇಡ್ತಾ ಇದ್ದಾರೆ. ನಾವು ಈ ಹಿಂದೆನೂ ಕೂಡ ಹೇಳಿದ್ದೇವೆ, ಎ ಎನ್ ಎಫ್ನ ಕಾರ್ಯವನ್ನು ನಾನು ಅಭಿನಂದಿಸ್ತೇನೆ, ಶ್ಲಾಘಿಸ್ತೇನೆ. ಬಂದೂಕನ್ನು ಇಟ್ಟುಕೊಂಡು ಕಾಡಿನ ನಡುವೆ ಇರುವಂಥ ಜನರನ್ನು ಭಯಭೀತಗೊಳಿಸುವಂಥ ಕಾರ್ಯಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶವನ್ನು ಕೊಡಬಾರ್ದು. ಗುಂಡಿಗೆ ಗುಂಡಿನ ಮುಖಾಂತರವೇ ಉತ್ತರ ಕೊಡಬೇಕೇ ವಿನ ಇನ್ಯಾವುದೋ ಶರಣಾಗತಿ ಮನವಿಗಳಿಗೆ ಪೊಲೀಸ್ ಇಲಾಖೆ ಆಸ್ಪದವನ್ನು ಕೊಡಬಾರ್ದು. ಇವರನ್ನ ಬೆಂಬಲಿಸಿ ಯಾರ್ಯಾರು ಮಾತಾಡ್ತಾ ಇದ್ದಾರೆ ಇವರೆಲ್ಲರನ್ನೂ ಕೂಡ ನಗರ ನಕ್ಸಲರು ಅಂತ ಅಂದ್ಕೊಂಡು ಅವರ ಮೇಲೆ ಮೊಕದ್ದಮೆಗಳನ್ನು ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಹಾಕಬೇಕು. ಇವರ ಬೆಂಬಲದಿಂದವೇ ಕಾಡಿನ ಒಳಗೆ ಅವರು ಓಡಾಟವನ್ನು ಮಾಡ್ತಾ ಇರುವಂಥದ್ದು.